ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಗಂಗಾ ಪಾರ್ವತಿಯರ ಜನ್ಮವೃತ್ತಾಂತವು ಎಂಬ 35ನೆಯ ಸರ್ಗಕ್ಕೆ ಸ್ವಾಗತ. ವಿಶ್ವಾಮಿತ್ರರು ಶ್ರೀರಾಮ ಲಕ್ಷ್ಮಣರನ್ನು ಕರೆದುಕೊಂಡು ಮಿಥಿಲಾ ನಗರದ ಮಾರ್ಗವಾಗಿ ಹೋಗುತ್ತಾ ಮಾರ್ಗ ಮಧ್ಯದಲ್ಲಿ ಇರುವ ಪ್ರದೇಶಗಳ ಕಥೆಯನ್ನು ಹೇಳುತ್ತಾ ಆ ಕಥೆಯೊಂದಿಗೆ ಅವರಲ್ಲಿ ಸದ್ಗುಣಗಳನ್ನು, ರಾಜನಿಗೆ ತಕ್ಕ ಯೋಗ್ಯವಾದ ಗುಣಗಳನ್ನು ಪ್ರೇರೇಪಿಸುತ್ತಿರುವರು. ಹಿಂದಿನ ಅಧ್ಯಾಯಗಳಲ್ಲಿ ಬ್ರಹ್ಮದತ್ತನ ಪತ್ನಿಯರಾದಂತಹ ಕುಶನಾಭನ ಪುತ್ರಿಯರಾದಂತಹ 100 ಮಂದಿ ಹೆಣ್ಣು ಮಕ್ಕಳು ತೋರಿಸಿದ ಕ್ಷಮಾಗುಣವನ್ನು ಹೇಳುತ್ತಾ ಕ್ಷಮಾಗುಣದ ಶ್ರೇಷ್ಠತೆಯನ್ನು ಅವರಿಗೆ ಸೂಕ್ಷ್ಮವಾಗಿ ವಿವರಿಸಿ ಹೇಳುತ್ತಾ ಒಂದೊಂದಾಗಿ ಅವರೊಳಗೆ ಈಗಾಗಲೇ ಇರುವ ಸದ್ಗುಣಗಳನ್ನು ಅರಳಿಸುತ್ತಾ ರಾಮಲಕ್ಷ್ಮಣರನ್ನು ಕರೆದುಕೊಂಡು ಮಿಥಿಲಾ ನಗರಿಯತ್ತ ಸಾಗುತ್ತಿರುವರು. ವಿಶ್ವಾಮಿತ್ರನು ಆ ಉಳಿದ ರಾತ್ರಿಯನ್ನು ಮಹರ್ಷಿಗಳೊಡಗೂಡಿ ಆ ಶೋಣಾ ನದಿಯ ತೀರದಲ್ಲಿಯೇ ಕಳೆದು ಬೆಳಗಾದ ಕೂಡಲೇ ರಾಮನನ್ನು ಕುರಿತು, ಎಲೈ ರಾಮನೇ, ಸುಪ್ರಭಾತವಾಯಿತು, ಪ್ರಾತಃ ಸಂಧ್ಯೆಯು ನಡೆಯುತ್ತಿರುವುದು, ಏಳು ಏಳು, ಮುಂದಿನ ಪ್ರಯಾಣಕ್ಕೆ ಸಿದ್ಧನಾಗು ಎಂದನು. ಕೂಡಲೇ ರಾಮನು ಪ್ರಾತಃ ಕಾಲದಲ್ಲಿ ಮಾಡಬೇಕಾದ ಆಹ್ನಿಕಗಳೆಲ್ಲವನ್ನೂ ತೀರಿಸಿಕೊಂಡು ಪ್ರಯಾಣ ಸನ್ನದ್ಧನಾಗಿ ನಿಂತು ವಿಶ್ವಾಮಿತ್ರನನ್ನು ನೋಡಿ, ಎಲೈ ಮಹರ್ಷಿಯೇ, ಪರಿಶುದ್ಧವಾದ ನೀರುಳ್ಳ ಈ ಶೋಣಾ ನದಿಯಲ್ಲಿ ಅಲ್ಲಲ್ಲಿ ವಿಶೇಷವಾಗಿ ಮರಳುಗಳೇ ಕಾಣುತ್ತಿರುವುದರಿಂದ ಬಹಳ ಆಳವಿರುವಂತೆ ತೋರುವುದಿಲ್ಲ. ನಾವು ದೋಣಿಯಿಲ್ಲದೆ ಇದನ್ನು ಹಾದು ಹೋಗುವುದಕ್ಕೆ ದಾರಿಯಲ್ಲಿ ಎಂದು ಕೇಳಿದನು. ಅದಕ್ಕೆ ಆ ಮಹರ್ಷಿಯು, ಎಲೈ ರಾಮನೇ, ಅದೋ ನೋಡು, ಆ ಮಹರ್ಷಿಗಳು ಹೋಗುತ್ತಿರುವರು, ನಾನು ಉದ್ದೇಶಿದುದು ಅದೇ ದಾರಿಯು ಎಂದನು. ಹಾಗೆಯೇ ಅವರೆಲ್ಲರೂ ಋಷಿಗಳೊಡನೆ ಒಂದಾಗಿ ಕಲೆತು ಆ ಹೊಳೆಯನ್ನು ದಾಟಿ ಅನೇಕ ತಪೋವನಗಳನ್ನು ಕಾಡುಗಳನ್ನು ನೋಡುತ್ತಾ ದಾರಿ ನಡೆದು ಪ್ರಯಾಣ ಮಾಡಿದರು. ಹೀಗೆ ಬಹುದೂರ ಹೋದ ಮೇಲೆ ಮಧ್ಯಾಹ್ನ ಕಾಲವು ಪ್ರಾಪ್ತವಾಗಲು ಮುಂದೆ ಅನೇಕ ಮಹರ್ಷಿಗಳಿಂದ ಸೇವಿಸಲ್ಪಡುತ್ತಿರುವ ಗಂಗಾ ನದಿಯು ಎದುರಿಗೆ ಕಾಣಿಸಿತು. ನದಿಗಳೊಳಗೆಲ್ಲ ಅತಿಶ್ರೇಷ್ಠವೆನಿಸಿ ಪರಿಶುದ್ಧವಾದ ನೀರಿನಿಂದ ತುಂಬಿ ಹಂಸ ಸಾರಸಾದಿ ಜಲಚರಗಳಿಂದ ಮನೋಹರವಾದ ಗಂಗಾ ನದಿಯನ್ನು ನೋಡಿ ಋಷಿಗಳೆಲ್ಲರೂ ಬಹಳ ಸಂತೋಷವುಳ್ಳವರಾಗಿ ರಾಮ ಲಕ್ಷ್ಮಣರೊಡಗೂಡಿ ಅಲ್ಲಿಯೇ ಇಳಿದರು. ಆಮೇಲೆ ಋಷಿಗಳೆಲ್ಲರೂ ಮಾಧ್ಯಾಹ್ನಿಕ ಸ್ನಾನವನ್ನು ಮಾಡಿ ಪಿತೃತರ್ಪಣಗಳನ್ನು ಅಗ್ನಿಹೋತ್ರವನ್ನು ತೀರಿಸಿಕೊಂಡ ಮೇಲೆ ಅಲ್ಲಿ ಅಮೃತದಂತೆ ರುಚಿಕರವಾದ ಹೋಮಶೇಷವನ್ನೇ ಎಲ್ಲರೂ ಭುಜಿಸಿ ಸಂತೋಷದಿಂದ ಆ ಗಂಗಾ ತೀರದಲ್ಲಿಯೇ ವಿಶ್ವಾಮಿತ್ರನ ಸುತ್ತಲೂ ಕುಳಿತುಕೊಂಡರು.
ಆಗ ರಾಮನು ವಿಶ್ವಾಮಿತ್ರನನ್ನು ನೋಡಿ, ಎಲೈ ಮಹಾತ್ಮನೇ, ಈ ಗಂಗಾ ನದಿಗೆ ತ್ರಿಪಥಗೆ ಎಂಬ ಹೆಸರು ಬರುವುದಕ್ಕೆ ಕಾರಣವೇನು? ಈ ನದಿಯು ಮೂರು ದಾರಿಗಳಲ್ಲಿ ಪ್ರವಹಿಸಿದುದು ಹೇಗೆ? ಈ ವೃತ್ತಾಂತವನ್ನು ನಮಗೆ ತಿಳಿಸಬೇಕು ಎಂದು ಕೇಳಿದನು. ಈ ಮಾತನ್ನು ಕೇಳಿ ವಿಶ್ವಾಮಿತ್ರನು ಆ ಗಂಗೆಯು ಹುಟ್ಟಿದ ಬೆಳೆದ ವೃತ್ತಾಂತವೆಲ್ಲವನ್ನೂ ಹೇಳಲಾರಂಭಿಸಿ, ಎಲೈ ರಾಮನೇ ಕೇಳು, ಹಿಮವಂತನೆಂಬ ಒಂದು ಪರ್ವತ ಶ್ರೇಷ್ಠವುಂಟು. ಅದು ಅನೇಕ ಗೈರಿಕಾದಿ ಧಾತುಗಳಿಗೆಲ್ಲ ಆಶ್ರಯವಾದುದು. ಅದಕ್ಕೆ ಎಣೆಯಿಲ್ಲದ ಸೌಂದರ್ಯವುಳ್ಳ ಇಬ್ಬರು ಹೆಣ್ಣು ಮಕ್ಕಳು ಹುಟ್ಟಿದರು. ಆ ಕನ್ನಿಕೆಯರಿಬ್ಬರು ಮೇರು ಪರ್ವತದ ಮಗಳಾದ ಮನೋರಮೆ ಎಂಬುವವಳಲ್ಲಿ ಜನಿಸಿದರು. ಅವರಲ್ಲಿ ಗಂಗೆ ಎಂಬುವವಳೇ ಹಿರಿಯಳು, ಕಿರಿಯವಳಿಗೆ ಉಮೆ ಎಂದು ಹೆಸರು. ದೇವತೆಗಳು ತಮ್ಮ ಕಾರ್ಯಾರ್ಥವಾಗಿ ಈ ಗಂಗೆಯನ್ನು ಸ್ವರ್ಗಲೋಕಕ್ಕೆ ಕರೆದುಕೊಂಡು ಹೋಗುವುದಾಗಿ ಹಿಮವಂತನನ್ನು ಪ್ರಾರ್ಥಿಸಲು, ಹಿಮವಂತನು ಮೂರು ಲೋಕಕ್ಕೂ ಕ್ಷೇಮವನ್ನುಂಟು ಮಾಡಬೇಕೆಂಬ ಧರ್ಮಬುದ್ಧಿಯಿಂದ ಲೋಕ ಪಾವನೆಯಾಗಿಯೂ ಇಷ್ಟ ಬಂದ ಕಡೆಗೆ ಹೋಗುವ ಶಕ್ತಿಯುಳ್ಳವಳಾಗಿಯೂ ಇರುವ ತನ್ನ ಮಗಳಾದ ಗಂಗೆಯನ್ನು ದೇವತೆಗಳ ವಶಕ್ಕೆ ಒಪ್ಪಿಸಿಬಿಟ್ಟನು. ಆಗ ದೇವತೆಗಳೆಲ್ಲರೂ ಪರಮ ಸಂತೋಷದಿಂದ ಆ ಗಂಗೆಯನ್ನು ಸ್ವರ್ಗಲೋಕಕ್ಕೆ ಕರೆದುಕೊಂಡು ಹೋದರು. ಮತ್ತೊಬ್ಬ ಕನ್ಯೆಯಾದ ಉಮೆ ಎಂಬುವವಳು ಶಿವನನ್ನು ಕುರಿತು ಬಹಳ ಉಗ್ರವಾದ ಒಂದು ತಪಸ್ಸನ್ನು ಮಾಡಲು ಆಕೆಯ ತಂದೆಯು ಅವಳನ್ನು ಆ ಮಹೇಶ್ವರನಿಗೆ ಕೊಟ್ಟು ಮದುವೆ ಮಾಡಿದನು. ಎಲೈ ರಾಮನೇ, ಹಿಮವಂತನ ಮಕ್ಕಳಾದ ಗಂಗೆ, ಉಮೆ ಎಂಬ ಈ ಕನ್ಯೆಯರ ಚರಿತ್ರವೆಲ್ಲವನ್ನು ನಿನಗೆ ತಿಳಿಸಿದನು. ಮತ್ತು ಆ ಗಂಗೆಗೆ ಮೊದಲು ಸ್ವರ್ಗಲೋಕ ಸಂಚಾರವು ಹೇಗೆಂಬುದು ಇದರಿಂದ ಸ್ಪಷ್ಟವಾಯಿತಲ್ಲವೇ? ಹೀಗೆ ಪಾಪ ವಿನಾಶಿನಿಯಾಗಿಯೂ ಯಾವಾಗಲೂ ಜಲಸಮೃದ್ಧವಾಗಿಯೂ ಇರುವ ಪರ್ವತ ಪುತ್ರಿಯಾದ ಆ ಗಂಗಾ ನದಿಯು ಆಗಿನಿಂದಲೂ ದೇವನದಿ ಎಂಬ ಪ್ರಸಿದ್ಧಿಯನ್ನು ಹೊಂದಿ ಸ್ವರ್ಗಲೋಕದಲ್ಲಿ ಪ್ರವಹಿಸುತ್ತಿದ್ದಳು ಎಂದನು. ಇಲ್ಲಿಗೆ 35ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.